ಪುಣ್ಯ ಪುಣ್ಯ ಅಂತಂದ್ರೆ ಯಾವುದಕ್ಕನ್ಬೇಕು ಅಂದ್ರೆ, ಯಾವುದು ಸಾವಿನಿಂದ ಕಸಿದುಕೊಳ್ಳಲಿಕ್ಕಾಗುವುದಿಲ್ಲವೋ ಅದಕ್ಕೆ ಪುಣ್ಯ ಅಂತ ಕರೀತಾರೆ. ಧನಾನಿ ಭೂಮೌ ಪಶವಶ್ಚ ಗೋಷ್ಠೆ ನಾರಿ ಗೃಹದ್ವಾರೆ ಸಖಾ ಸ್ಮಶಾನ ದೇಹಶ್ಚಿತಾಯಾಂ ಪರಲೋಕ ಮಾರ್ಗೆ ಕರ್ಮಾನುಗೋ ಗಚ್ಚತಿ ಜೀವ ಏಕಃ. ಏನಿದ್ದಿದ್ದು ಇಲ್ಲೇ ಬಿಡುವುದಷ್ಟ, ನಮ್ಮ ಜೊತೆಗೆ ಬಂದಿದ್ದು ಸಾಕ್ಷಿ ಹೇಳಿದ್ದು ಪುಣ್ಯ ಅಲ್ಲೇನು. ಈಗ ನೀವು ಅಮೇರಿಕಕ್ಕೆ ಹೋಗ್ತೀರಿ. ಅಮೇರಿಕಕ್ಕೆ ಹೋದಾಗ ಅಲ್ಲಿ ನಾಣ್ಯನೇ ಬಳಸ್ಬೇಕು ನೀವು, ಡಾಲರ್ ನಡೀತೈತೆ ಅಲ್ಲಿ, ಹೌದಲ್ಲ? ಅಮೇರಿಕಕ್ಕೆ ಹೋದಾಗ ನಮ್ಮ ರೂಪಾಯಿ ನಡೀದಿಲ್ಲ, ಡಾಲರ ಬಳಸ್ಬೇಕಲ್ಲ. ನೀವು UK ಇಂಗ್ಲೆಂಡಿಗೆ ಹೋದ್ರಿ ಅಂದ್ರೆ ಪೌಂಡ್ ಬಳಸ್ಬೇಕಲ್ಲ. ಯುರೋಪಿಗೆ ಹೋದ್ರೆ ಯೂರೋ ಬಳಸ್ಬೇಕು. ಅರಬ್ ಕಂಟ್ರಿಗೆ ಹೋದ್ರೆ ಧೀರಂ ಬಳಸ್ಬೇಕು. ಮತ್ತು ಇದನ್ನೆಲ್ಲ ಬಿಟ್ಟು, ದೇಶ ಬಿಟ್ಟು, ಜಗತ್ತು ಬಿಟ್ಟು ಮ್ಯಾಲ ಹೊಂಟಿವಿ ಅಂದ್ರೆ ಧೀರಮ್ಮು ಡಾಲರು ರೂಪಾಯಿ ಏನೂ ನಡೀದಿಲ್ಲ. ಮ್ಯಾಲ ಹೋದಾಗ ಯಾವ ನಾಣ್ಯ ನಡೀತಂದ್ರೆ ನೀವು ಗಳಿಸಿದ ಪುಣ್ಯವೇ ನಿನ್ನ ನಾಣ್ಯ. ಮ್ಯಾಲ ಹೋದಾಗ ಅಲ್ಲಿ ಯಾವ ನಾಣ್ಯಗಳು ನಡೆಯೋದಿಲ್ಲ. ಪುಣ್ಯದ ನಾಣ್ಯ ಮಾತ್ರ ಅಲ್ಲಿ ಚಲಾವಣೆ ಐತಿ. No dollar, no pound, no compound. ಪುಣ್ಯದ ನಾಣ್ಯ ನಡೀತೈತಲ್ಲ ಅಷ್ಟೇ ಮನುಷ್ಯನ. ನೀವು ಅನ್ಬೋದು ಅಲ್ರಿ, ಈ ಪುಣ್ಯ ಪುಣ್ಯ ಅಂತಿರಲ್ಲ, ಮತ್ತೆಲ್ಲರ ಕಣ್ಣಿಗೆ ಕಾಣ್ತೈತೇನೋ, ತೋರಿಸ್ರು ಒಂದಿಷ್ಟು ಹಂಗ ನಮಗ. ಈ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಓದ್ದವ್ರಿಗೆ, ಭಾಳ ವ್ಯಾಪಾರಸ್ಥರಿಗೆ, ಓದಿದ ಯುವಕರಿಗೆ ಇದು ಗೊತ್ತಾಗ್ಬೋದು. ಈಗೆಲ್ಲ ನಮ್ಮ ಡೇಟಾ ಅಂತ ಇರ್ತೈತಿ. ಏನೋ ಒಂದು ವ್ಯವಹಾರ ಇತ್ತು, ಏನೋ ಇತ್ತು ಅಂದ್ರೆ ಫೈಲ್ಸ್ ಎಲ್ಲ ಕಂಪ್ಯೂಟರ್ನೊಳಗೆ ಸ್ಟೋರ್ ಮಾಡಿಡ್ತಾರೆ. ಅದು ಭಾಳ ಆತು ಅಂದ್ರೆ ಏನು ಮಾಡ್ತಾರೆ, ವೈರಸ್ ಬಂದು ಅಥವಾ ಯಾರೋ ಹ್ಯಾಕ್ ಮಾಡ್ತಾರೆ ಅಂತ ತಿಳ್ಕೊಂಡು ಈಗ ಹೊಸ ಟೆಕ್ನಾಲಜಿ ಬಂದೈತಿ. ಅದು ಕಂಪ್ಯೂಟರ್ನೊಳಗೆ ಸ್ಟೋರ್ ಮಾಡೋದಿಲ್ಲ. ಎಷ್ಟೇ ಫೈಲ್ ಎಷ್ಟೇ ಡೇಟಾ ಇರಲಿ ಅದನ್ನು ಕ್ಲೌಡ್ ಕಂಪ್ಯೂಟಿಂಗ್ ಅಂತ ಬಂದೈತಿ. ಅಂದ್ರೆ ಎಷ್ಟೇ ಫೈಲ್ ಎಷ್ಟೇ ಡೇಟಾ ಇದ್ದರೂ ಹಿಂಗೆ ಆಕಾಶದೊಳಗನ ಅದನ್ನು ಸ್ಟೋರ್ ಮಾಡ್ತಾರೆ, ಅಲ್ಲಿಂದನ ನೀವು ಬಳಸಬೇಕು, ಅದಕ್ಕೆ ಪಾಸ್ವರ್ಡ್ ಕೊಟ್ಟಿರ್ತಾರೆ. ಹಂಗೆ ಭಗವಂತ ನಮ್ಮ ಪುಣ್ಯ ಅನ್ನೋದೇನೈತಲ್ಲ ಎಲ್ಲಿ ಕಾಣೋದಿಲ್ಲ. ಹಿಂಗೆ ಬೈಲೊಳಗೆ ಕ್ಲೌಡ್ ಕಂಪ್ಯೂಟಿಂಗ್ ಮಾಡಿಟ್ಟನ್ನ, ಪಾಸ್ವರ್ಡ್ ಮಾತ್ರ ಅವನ ಕೈಯಾಗ ಇಟ್ಟುಕೊಂಡನ ಅಷ್ಟೇ. ಇದು ಕ್ಲೌಡ್ ಕಂಪ್ಯೂಟಿಂಗ್ ಅಷ್ಟೇ, ಸ್ಟೋರ್ ಮಾಡಿಟ್ಟನ. ಪಾಸ್ವರ್ಡ್ ಹೊಡೆದು ಮ್ಯಾಲ ಹೋದಾಗ ತೆಗಿತಾನೆ, ಇವ ಏನೇನು ಮಾಡ್ಯಾನ, ಇವನು ಬಣ್ಣ ತೆಗಿತಾನ ಅಷ್ಟ. ಪುಣ್ಯದ ಕೆಲಸ ಮಾಡಬೇಕಲ್ಲ, ಎಷ್ಟು ಜೀವನದ ತುಂಬ ಸಂಗ್ರಹ ಮಾಡಿ ಸಂಗ್ರಹ ಮಾಡಿ ಹೋಗಾಗ ಏನು ಒಯ್ಯುವುದದ ಹೇಳಿ. ಅಲ್ಲ, ನಾ ಭಾಳ ನನ್ನ ಹತ್ರ ಸಂಪತ್ತೈತಿ, ಲೋಡ್ಗಟ್ಟಲೆ ಬೆಳೆದೀನಿ ಅಂತ ನೀವು ತಿಳ್ಕೊಳ್ಳಿ. ನೀವು ಲೋಡ್ಗಟ್ಟೆ ಬೆಳೆದಿದ್ರೆ ನಿಂಬದ ಒಂದು ವೆಹಿಕಲ್ ಇತ್ತು ಅಂದ್ರೆ ನೀವೊಂದು 10 ಚೀಲ ಹಾಕ್ಕೊಂಡು ಹೋಗ್ಬೋದು ಅದ್ರಾಗ. ಇಲ್ಲ VRLಗೆ ಅದಕ್ಕೆ ಕಳಿಸ್ತೀನಿ ರೀ ಬಸ್ನಾಗ ಅಂದ್ರೆ 1 ಕ್ವಿಂಟಲ್ ಒಯ್ಬೋದು. ನಿಮ್ಮ ಕಾರ ಮಾರುತಿ ಕಾರ್ ಐತ್ರಿ ಅಂದ್ರೆ ಅರ್ಧ ಕ್ವಿಂಟಲ್ ಒಯ್ಬೋದು. ಅಕಸ್ಮಾತ್ ವಿಮಾನದಾಗ ಹೋದ್ರೆ ಕ್ವಿಂಟಲ್ ಗಟ್ಟಲೆ ಬಿಡೋದಿಲ್ಲ, 23-24 kg ಅಷ್ಟೇ ನಿಮ್ಮ ಜೊತೆಗೆ ತೊಗೊಂಡು ಹೋಗ್ಬೋದು. ವಿಮಾನದಕ್ಕಿಂತ ಮ್ಯಾಲ ಹೋದ್ರೆ ಖಾಲಿ ಕೈಲೇನೆ ಹೋಗ್ಬೇಕು, ಯಾರು ಏನು ಒಯ್ಯಂಗೆ ಇಲ್ಲ. ಎಷ್ಟು ಸಂಗ್ರಹ ಮಾಡಿದ್ರೆ ಏನು ಬಂತು ಮನುಷ್ಯನಿಗೆ? ಪುಣ್ಯದ ಕೆಲಸ ಮಾಡಬೇಕು, ಪುಣ್ಯ ಪಡ್ಕೊಳ್ಳೋದು. ಸಂಗ್ರಹದಿಂದ ಜೀವನ ಅಲ್ಲ, ಪುಣ್ಯದಿಂದ ಜೀವನ ಅಷ್ಟ. ಪುಣ್ಯ ಸಂಪಾದಿಸುವುದು ಜೀವನದಲ್ಲಿ. ಒಂದು ಇಬ್ಬರು ಸತಿಪತಿಗಳು ದಂಪತಿಗಳಿದ್ರ. ಇವನ ಯಜಮಾನಗ ಅವಕ್ಕೇನು ಮಕ್ಕಳಿರಲಿಲ್ಲ, ಮರಿ ಇರಲಿಲ್ಲ, ಭಾಳ ಕಂಜೂಸಿದ್ದು. ಕಂಜೂಸ್ ಅಂದ್ರೆ ಗೊತ್ತೈತಿಲ್ಲ ನಿಮಗೆ? ಏನಂತಾರೆ? ಏ ಹಂಗಲ್ಲ, ಕಂಜೂಸ್ ಅಂದ್ರೆ ಮನೆಗೆ ಬಂದವ್ರಿಗೆ ಊಟ ಮಾಡೋದಿಲ್ಲ, ಬರೇ ಜ್ಯೂಸ್ ಅಷ್ಟ ಕೊಟ್ಟು ಕಳ್ಸೋರಿಗೆ ಕಂಜೂಸ್ ಅಂತಾರೆ. ಭಾಳ ಜಿಪುಣಿದ್ದು ಎರಡು. ಅವಾಗ ಗಂಡ ಹೇಳ್ದ, ನೋಡು ನನಗೆ ಕರಿಗಡಬ ತುಪ್ಪ ಉಣ್ಣಂಗಾಗೈತಿ, ಬೆಳಿಗ್ಗೆ ಮಾಡೋದು ಸಾಯಂಕಾಲ ಬೇಡ, ಮಂದಿ ಬರ್ತಿರ್ತಾವ, ಮಧ್ಯಾಹ್ನದಾಗ ಮಾಡೋಣ, ಮಠ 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 ಮಧ್ಯಾಹ್ನದಾಗ ಮಾಡ. ಅವಾಗ ಅದು ಹೋಗಿ ಎಲ್ಲ ಅಂಗಡಿಗೆ ಹೋಗಿ ಬೆಣ್ಣೆ ಗಿಣ್ಣೆ ಬ್ಯಾಳೆ ಬೆಲ್ಲ ತಂದು ಕೊಡ್ತು. ಇದು ಮಾಡ್ತು ಎಲ್ಲ ಮಸ್ತ್ ತುಪ್ಪ ಕಾಸಿ ಬಿಸಿ ಗಿಸಿ ಕರಿಗಡಬದ ಕೆರೆಸಿ ತಂದಿಟ್ಟು ತಾಟ್ ಇಟ್ಕೊಂಡು ಕರಿಗಡಬ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಇನ್ನೇನು ಬಾಯಾಗ ಇಟ್ಕೋಬೇಕನ್ನೋದ್ರಾಗ ಒಬ್ಬರು ಬೀಗರು ಬಂದರು. ಅವ ಅಂದ, ಕೆಲಸ ಕೆಟ್ಟತ ಮೊದಲು ತೆಗೀದ, ಒಯ್ದು ಅಡಿಗೆ ಮನ್ಯಾಗ ಮುಚ್ಚಿಟ್ಟು ಬಾ ಮೊದಲು ಇದನ್ನು. ಮುಚ್ಚಿಟ್ಟು ಬಂದ್ಲಕ್ಕಿ. ಅಲ್ಲ, ಮತ್ತು ಅವ ಬಂದ್ರೆ ಹಂಗೆ ಕುಂದಿರ್ತಾನ, ಹೋಗೋದಿಲ್ಲ ಅವ, ಅವನಿಗೆ ಕಳಿಸ್ಬೇಕಲ್ಲ, ಹೆಂಗೆ ಮಾಡ್ಬೇಕು ಜಲ್ದಿ. ಅವಾಗ ಗಂಡ ಒಂದು ಐಡಿಯಾ ಹೇಳ್ದ, ಈಗ ನಾ ಸ್ವಲ್ಪ ಸತ್ತಂಗೆ ಮಾಡ್ತೀನಿ, ನೀ ಸ್ವಲ್ಪ ಹತ್ತಂಗೆ ಮಾಡು. ಇವ ಮಕ್ಕೊಂಡ, ಅಕ್ಕಿ ಹಾಡ್ಯಾಡ್ಕೊಂಡು ಅಳಕತ್ಲು. ಅವ ಬಂದ ಒಂದು, ಯಾಕೆ ಯಾಕೆ ಏನಾಗೈತಿ, ಏನು ತಮ್ಮ ಬೆಳಗ್ಗೆನೆ ಚಲೋ ಇದ್ರು ಏಕಾಏಕಿ ಏನಾತೋ ಏನೋ ನಿಮ್ಮ ಅವಾಗ ಏನಾಗೈತೋ ಗೊತ್ತಿಲ್ಲ. ಅವಾಗ ಅವ ಬಂದ ಒಂದ, ಆತು ಬಿಡು, ಯಾಕೆ ಯಾರು ಖಾಯಮಿರೋರ ಯಾರದಾರ, ಎಲ್ಲರೂ ಒಂದು ದಿವ್ಸ ಹೋಗಬೇಕಲ್ಲ ಅಂತ ತಿಳ್ಕೊಂಡು ಹೋದವ. ಒಂದು 5 ನಿಮಿಷ ಆತು, ಎದ್ದಿವ, ತಗೊಂಬ ಅಂದ. ತಂದು ಎರಡು ತಂದು ಮತ್ತ ತಾಟ್ನಾಗ ಹಾಕ್ಕೊಂಡು ಕರಿಗಡೆ ಬಿಟ್ಕೊಂಡು ತುಪ್ಪದಾಗ ಎದ್ದುಕೊಂಡು ತಿನ್ಬೇಕಂತಿದ್ದ. ಅವಾಗ ಅವ ಗಂಡ ಅಂದಂತ, ನೋಡು ನಾ ಏನು ಸತ್ತಿಲ್ಲ ಬಿಟ್ಟಿಲ್ಲ, ಹೆಂಗೆ ಸತ್ತಂಗೆ ಮಾಡೀನಿ ಅಂದವ. ಅವಾಗ ಹೆಂಡತಿ ಅಂದ್ಲು, ನಾನು ನೋಡ್ರಿ ಏನು ಹತ್ತಿಲ್ಲ ಬಿಟ್ಟಿಲ್ಲ, ಹೆಂಗೆ ಹತ್ತಂಗೆ ಮಾಡೀನಿ ಅಂತ. ಅವ ಇದ್ನಲ್ಲ, ನಾ ಏನು ಹೋಗಿಲ್ಲ ಬಿಟ್ಟಿಲ್ಲ, ಹೆಂಗೆ ಹೋದಂಗೆ ಮಾಡೀನಿ ನೋಡ.
ನಾನು ಏನು ಹೋಗಿಲ್ಲ ಬಿಟ್ಟಿಲ್ಲ, ಹೆಂಗೆ ನಿಮಗಿನ್ನ ಬಲ್ಲಾದೀನಿ ನಮ್ಮ. ನಾವು ಇಂಥವು ಭಾಳ ಡ್ರಾಮಾ ನೋಡೀವಿ ನಾವು. ಅವ ಬಂದು ಕಮ್ಮಿಗೆ ಯುವಕರ್ಕಿನ್ನ ಮೊದಲು ಅವನ ತಿಂದವ. ತಿಂದು ಮತ್ತೆ ಯಾವಾಗ ಬರಲ್ರಿ ಅಂದವ. ನಮ್ಮ ತಿಥಿಗೆ ಬಾ ಒಮ್ಮೆ ಅಂದ್ರೆ ಅವ್ರು. ಏನು ಒಂದಿಷ್ಟು ಕೊಟ್ಟು ತಿಂದಿದ್ರೆ ಪುಣ್ಯ ಬರ್ತಿತ್ತು, ಅವನು ತಿಂತಿದ್ದ, ಇವು ತಿಂತಿದ್ದು, ಕೊನೆಗೆ ಇವಕ್ಕೂ ಮುಟ್ಲಿಲ್ಲ, ಅವನಿಗೆ ಹೋತೊಟ್ಟು. ಅದು ಮನುಷ್ಯ ಪುಣ್ಯದ ಕಾರ್ಯಗಳನ್ನು ಮಾಡುವುದಷ್ಟೇ, ಪುಣ್ಯದ ನಾಣ್ಯ ನಡೀತೈತಿ ಜಗತ್ತಿನೊಳಗೆ. ಹೌದು, ಪುಣ್ಯ ಪಾಪ ಅಂತ ಹೇಳ್ತಿರಲ್ಲ, ಇದನ್ನ ಹೆಂಗೆ ನಿರ್ಣಯ ಮಾಡೋದು? ಹೆಂಗೆ, ಎದ್ರ ಮೇಲೆ ನಿರ್ಣಯ ಆಗ್ತೈತಿ ಪುಣ್ಯ ಪಾಪಗಳು? ಈಗ ನೀವು ಅನ್ಬೋದು, ಈಗ ಯಾರಿಗಾರ ಒಬ್ರಿಗೆ ಹೊಟ್ಟೆಯಾಗ ಚೂರಿ ಹಾಕ್ತಾರಲ್ರಿ, ಇದು ಪಾಪ ಅಂತ ನೀವು ಅನ್ಬೋದು. ಈಗ ಒಬ್ಬ ಕಳ್ಳದಾನ, ಒಬ್ರಿಗೆ ಹೊಟ್ಟೆಯಾಗ ಚೂರಿ ಹಾಕಿದ್ದು ಪಾಪ ಅಂತ ನೀವು ಅಂದ್ರ, ಒಬ್ಬ ಡಾಕ್ಟ್ರು ಅದಾನ, ಅವನು ಹೊಟ್ಟೆಯಾಗ ಚೂರಿ ಹಾಕಿನೇ ಆಪ್ರೇಷನ್ ಮಾಡ್ತಾನೆ. ಹಂಗಿದ್ರೆ ಮತ್ತೆ ಡಾಕ್ಟ್ರ್ ಮಾಡೋ ಕೆಲಸ ಪಾಪ ಏನು ಹಂಗಿದ್ರ? ಇಲ್ಲ, ಯಾರಿಗಾರ ಕೊಲೆ ಮಾಡೋದೈತಲ್ರಿ ಪಾಪ ಅಂತ ನೀವು ಅಂದ್ರಿ ಅಂದ್ರ, ಕೊಲೆ ಮಾಡೋದು ಪಾಪ ಅಂತ ನೀವು ಅಂದ್ರ, ಕೊಲೆ ಮಾಡಿದ ವ್ಯಕ್ತಿಗೆ ಗಲ್ಲು ಶಿಕ್ಷೆ ಆಗ್ತಿರ್ತೈತಲ್ಲ, ಅವನಿಗೊಬ್ಬವನಿಗೆ ಹಗ್ಗ ಕಟ್ಟಿ ಎಳಿತಿರ್ತಾನಲ್ಲ, ಅವನಿಗೆ ಅವ ಕೊಲೆ ಮಾಡ್ತಾನ, ಹಂಗಿದ್ರೆ ಅವನು ಪಾಪಿ ಏನು? ಪುಣ್ಯ ಯಾರಿಗೆ, ಪಾಪ ಯಾರಿಗೆ ಇದರಲ್ಲಿ? ಈಗ ಸೈನಿಕರದಾರ ಗಡಿಯಲ್ಲಿ, ಅವರು ಮತ್ತು ಉಗ್ರಗಾಮಿಗಳನ್ನು ಪೊಲೀಸರದಾರ, ಉಗ್ರಗಾಮಿಗಳನ್ನೆಲ್ಲ ಗುಂಡು ಹಾಕಿ ಕೊಲ್ತಾರಲ್ಲ, ಮತ್ತು ಪಾಪ ಅನ್ನೋದು ಎಲ್ಲಿ ನಿರ್ಣಯ ಮಾಡೋದು ಹಾಗಾದ್ರೆ? ಈ ಕೈಯಾಗ ಕತ್ತಿ ಹಿಡ್ಕೊಂಡು ಯುದ್ಧ ಮಾಡೋದು ಪಾಪ ಅಂತ ನಾವು ಅಂದ್ರ, ಹಿಂದೆ 12ನೇ ಶತಮಾನದಲ್ಲಿ ಶರಣರು ವಚನ ಕಟ್ಟುಗಳ ರಕ್ಷಣೆಗಾಗಿ ಕತ್ತಿಯನ್ನು ಹಿಡ್ಕೊಂಡು ಯುದ್ಧ ಮಾಡಿ ವಚನ ಕಟ್ಟುಗಳ ರಕ್ಷಣೆ ಮಾಡಿದ್ರಲ್ಲ, ಮತ್ತು ಪುಣ್ಯ ಪಾಪಗಳ ನಿರ್ಣಯ ಯಾವುದರಲ್ಲಿ ಮಾಡೋದು ಮನುಷ್ಯ? ಕರ್ಮ ಐತಲ್ಲ, ಕರ್ಮ, ಕ್ರಿಯಾ, whatever it may be an action, ಕಾರ್ಯ ಅಂತ ನಾವು ಯಾವುದಕ್ಕೆ ಕರಿತೀವಿ, ಕರ್ಮ ಅಂತ ಯಾವುದಕ್ಕೆ ಕರಿತೀವಲ್ಲ, action in itself neither it is good nor bad. ಒಂದು ಕಾರ್ಯ ಏನಿದೆ, ಕರ್ಮ ಏನಿದೆ, ಅದು ತನ್ನಷ್ಟಕ್ಕೆ ಕೆಟ್ಟದ್ದು ಅಲ್ಲ, ಒಳ್ಳೆಯದು ಅಲ್ಲ. ಅದು ಒಂದು ಕರ್ಮ, ಒಂದು ಕಾರ್ಯ ತನ್ನಷ್ಟಕ್ಕೆ ತಾನ ಅದು ಕೆಟ್ಟದ್ದು ಅಲ್ಲ, ಒಳ್ಳೆಯದು ಅಲ್ಲ. ಹೊಟ್ಟೆಗೆ ಚಾಕು ಹಾಕೋದೈತಲ್ಲ, ಇದಕ್ಕೆ ನಾವು ಕೆಟ್ಟದ್ದು ಒಳ್ಳೇದಂತ ಹೇಳಕ್ಕಾಗೋದಿಲ್ಲ. ಆದರೆ ಯಾವ ಉದ್ದೇಶದಿಂದ ಚಾಕು ಹಾಕ್ಯಾನ ಅದರ ಮೇಲೆ ಆ ಕರ್ಮದ ಪುಣ್ಯ ಪಾಪಗಳು ನಿರ್ಣಯ ಆಗ್ತೈತಿ. ನೀನು ಒಬ್ಬನ ಹೊಟ್ಟೆಯಾಗಿ ಇವನು ಜೀವ ತಗೋಬೇಕಂತ ಚಾಕು ಹಾಕದಿ ಅಂದ್ರ ಇದು ಪಾಪ ಆತು. ಇನ್ನೊಬ್ಬನಿಗೆ ಜೀವ ಬದುಕಿಸ್ಬೇಕಂತ ಹೊಟ್ಟೆಯಾಗಿ ಚಾಕು ಹಾಕದಿ ಅಂದ್ರೆ ಇದು ಪುಣ್ಯ ಆತು. ಕರ್ಮಗಳಿಂದ ಪುಣ್ಯ ಪಾಪಗಳು ನಿರ್ಣಯ ಆಗ್ತಾವ. ಕರ್ಮದ ಉದ್ದೇಶಗಳಿಂದ ಪುಣ್ಯ ಪಾಪಗಳು ನಿರ್ಣಯ ಆಗ್ತಾವ. ಯಸ್ಯ ಸರ್ವೇ ಸಮಾರಂಭಾ ಕಾಮ ಸಂಕಲ್ಪ ವರ್ಜಿತ.
ಅಂದ್ರೆ ನೀ ಮಾಡುವ ಪುಣ್ಯ ಸ್ವಾರ್ಥದ ಉದ್ದೇಶದಿಂದ ತುಂಬಿತ್ತು ಅಂದ್ರೆ ಅದು ಪಾಪವೇ. ನೀನು ಮಾಡುವ ಉದ್ದೇಶ, ಕೆಲಸ ಮಾಡುವ, ಕಾರ್ಯ ಮಾಡುವ ಉದ್ದೇಶ ಅದು ಲೋಕ ಕಲ್ಯಾಣಕ್ಕಿತ್ತು, ಆತ್ಮ ಕಲ್ಯಾಣಕ್ಕಿತ್ತು ಅಂದ್ರೆ ಅದು ಪುಣ್ಯವೇ ಅದು.